ಸ್ನೇಹಿತರೆ, ಇವತ್ತಿನ ಒಂದು ಹೊಸ ಸುದ್ದಿ, ಚಿನ್ನದ ದರ ಏನೈತಿ ನೋಡೋಣ. ಅಂದರೆ ಬಂಗಾರ ಇವತ್ತು ರೇಟ್ ಎಷ್ಟಾಗಿದೆ, ನಿನ್ನೆ ಎಷ್ಟಿತ್ತು ಅದನ್ನು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. ಬಂಗಾರ ಎಷ್ಟು ರೇಟ್ ಐತಿ ಇವತ್ತು ನೋಡೋಣ, ಮುಂದೆ ಎಷ್ಟಾಗುತ್ತದೆ. ಸ್ನೇಹಿತರೆ, ಈ ವಿಡಿಯೋ ಪೂರ್ತಿ ನೋಡಿ. ಇವತ್ತು ನಮ್ಮ ಕರ್ನಾಟಕದಲ್ಲಿ ಬಂಗಾರ ರೇಟ್ ಏನಾಗಿದೆ ಮತ್ತು ಒಂದು ಇಪ್ಪತ್ತು ವರ್ಷ ಆಚೆ ಎಷ್ಟಿತ್ತು ಅದನ್ನೆಲ್ಲ ನಾನು ಡಿಟೇಲಾಗಿ ತಮ್ಮೆಲ್ಲರಿಗೂ ಇಂದಿನ ದರ ಏನೈತಿ ತಮ್ಮೆಲ್ಲರಿಗೂ ಶೇರ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಪೂರ್ತಿ ನೋಡಿ. ಏನಪ್ಪ ಬಂಗಾರ ದರ ಬಿಟ್ಟಿದ್ದಾನೆ ಅನ್ಬೇಕು, ಯಾಕಂದರೆ ಈ ಯಾವುದು ಏನು ರೇಟ್ ಆಗೈತಿ ಅದನ್ನು ನಾವು ಅಪ್ಲೋಡ್ ಮಾಡುವ ನಮ್ಮ ಯೂಟ್ಯೂಬ್ ಚಾನಲ್ Sharana Kalaburagi ಯಾವ್ಯಾವ ಇದರಲ್ಲಿ ಇನ್ಫಾರ್ಮೇಷನು ಕೊಡುವಂಥ ಈ ನನ್ನ ಚಾನಲ್ ಇದೆ. ಎಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ, ವಿಡಿಯೋ ಪೂರ್ತಿ ನೋಡಿ. ಟೈಮ್ ಪಾಸ್ ನೋಡೋಣ ಏನೈತಿ. ಇವತ್ತು ನೋಡೋದಾದರೆ ಒಂದು ಗ್ರಾಮಿಗೆ ಚಿನ್ನದ ದರ ಹನ್ನೊಂದು ಸಾವಿರದ ಎಂಟುನೂರ ಎಪ್ಪತ್ತೈದು ರೂಪಾಯಿಗೆ ಒಂದು ಗ್ರಾಮು. ಮತ್ತು ಅದೇ ರೀತಿ ನಿನ್ನೆ ನೋಡೋದಾದರೆ, ನಿನ್ನಿನ ದರ ನೋಡೋದಾದರೆ ಹನ್ನೊಂದು ಸಾವಿರದ ಆರುನೂರ ಎಂಬತ್ತು ರೂಪಾಯಿ. ನೋಡಿ ಎಷ್ಟಾಯಿತು ಇವತ್ತು, ಇವತ್ತಿಗೆ ನಿನ್ನೆಗೂ ಡಿಫ್ರೆನ್ಸು ಆ ರೀತಿ ಇನ್ನೂರು ಚಿಲ್ಲರೆ ಹೆಚ್ಚು ಕಮ್ಮಿ. ಮತ್ತು ಹತ್ತು ಗ್ರಾಮಿಗೆ ಚಿನ್ನದ ದರ ನೋಡೋದಾದರೆ ಒಂದು ಲಕ್ಷದ ಹದಿನೆಂಟು ಸಾವಿರದ ಆರುನೂರ ಎಂಬತ್ತು ರೂಪಾಯಿ. ನೋಡಿ ಎಷ್ಟು ಚಿನ್ನದ ದರ. ಮತ್ತು ನಿನ್ನೆ ನೋಡೋದಾದರೆ ಹತ್ತು ಗ್ರಾಮಿಗೆ ಒಂದು ಲಕ್ಷ ಹದಿನಾರು ಸಾವಿರದ ಏಳ್ನೂರ ಅರವತ್ತ್ಮೂರು ರೂಪಾಯಿಗೆ ನಿನ್ನಿನ ದರ. ಇವತ್ತಿನ ದರ ಈ ರೇಟ್ ಆಗಿದೆ. ನೋಡಿ ಸ್ನೇಹಿತರೆ, ದೀಪಾವಳಿ ಹಬ್ಬದ ಸಂಭ್ರಮದ ಈ ಕೊಡುಗೆ ಬಂಗಾರದ ರೇಟು ಹೆಚ್ಚಾಗ್ಯದಂತ ಅನ್ಬೋದು ಇಂದಿನ karanataka news. ಮತ್ತು ಹನ್ನೆರಡು ಗ್ರಾಮಿಗೆ ಚಿನ್ನದ ದರ ನೋಡೋದಾದರೆ ಒಂದು ಲಕ್ಷ ನಲವತ್ತೆರಡು ಸಾವಿರ ರೂಪಾಯಿ ನಾನ್ನೂರ ಐವತ್ತು ರೂಪಾಯಿಗೆ ಹನ್ನೆರಡು ಗ್ರಾಮು. ಮತ್ತು ಅದೇ ನಿನ್ನೆ ರೇಟ್ ನೋಡೋದಾದರೆ ಒಂದು ಲಕ್ಷ ನಲವತ್ತು ಸಾವಿರದ ನೂರ ಅರವತ್ತು ರೂಪಾಯಿ. ನೋಡಿ ಯಾವ ರೀತಿ ಇದೆ ಚಿನ್ನದ ದರ, ಭಾಳ ಕಮ್ಮಿ, ಒಂದು ಸಾವಿರದ ಆರುನೂರು ನಾನ್ನೂರು ಕಮ್ಮಿಯಾಗಿ ಹೆಚ್ಚಿಗೆ ಆಗ್ಯದಂತ ಅನ್ಬೋದು ಇವತ್ತು. ನಿನ್ನೆ ಕಮ್ಮಿ ಇತ್ತು, ದಿನಕ್ಕೆ ದಿನ ದಿನ ನಿತ್ಯ ಹೆಚ್ಚಿಗೆ ಆಗ್ತಾ ಇದೆ.
ಏನೂ ಮಾಡೋಕ್ಕಾಗಲ್ಲ. ಅಯ್ಯೋ, ನಿನ್ನೆ ಇಷ್ಟಿತ್ತು, ಇವತ್ತು ಇಷ್ಟಾಯ್ತಾ ಅನ್ಬೋದು. ಮತ್ತು ಇಪ್ಪತ್ತು ವರ್ಷದಿಂದ ಆಚೆ ನೋಡೋದಾದರೆ ಐದು ಸಾವಿರ ಆರು ಸಾವಿರ ರೂಪಾಯಿಗೆ ಹತ್ತು ಗ್ರಾಮು ಬರ್ತಿತ್ತು. ಬಹಳಷ್ಟಾದರೂ ಎಂಟು ಸಾವಿರ. ಈಗ ನೋಡಿ, ಎರಡು ಸಾವಿರ ಇಸ್ವಿಯಲ್ಲಿ ಹಿಡ್ಕೊಂಡು ಇಲ್ಲಿಗೆ ಬ ತನಕ ನೋಡೋದಾದರೆ ಇಪ್ಪತ್ತೈದು ವರ್ಷನಾಗ ಈ ರೇಟ್ ಆಗಿದೆ. ಮತ್ತು ಇನ್ನೂ ಮುಂದೆ ಹೆಚ್ಚಾಗುವ ಸಾಧ್ಯತೆ ಇದೆ, ಕಾದು ನೋಡೋಣ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.